ದಾರಿಲಿ ಬರ್ತಾ ಇರ್ಬೇಕಾದ್ರೆ ಸರ್, ರೈಟ್ ಸೈಡಲ್ಲಿ BBMP lorry off road ಆಗಿತ್ತು. ಅದನ್ನ ಡ್ರೈವರ್ ಏನೋ ಕೆಳಗಡೆ ಮಲ್ಕೊಂಡು ರಿಪೇರಿ ಮಾಡ್ತಾಯಿದ್ದ, ಅವ್ರದ್ದು ಯಾವುದು ರಿಫ್ಲೆಕ್ಟರ್ ಏನೂ ಇರಲಿಲ್ಲ. ಸೊ ಅದಕ್ಕಾಗಿ ಕಲ್ಲು ಹೇರ್ಕೊ ಬರ್ತಾಯಿದ್ದು ಲಾರಿ, ಟಿಂಬರ್ ಕಲ್ಲು ಬರ್ತದಲ್ಲ, ಅದು ಹೇರ್ಕೊ ಬರ್ತಿರೋ ಲಾರಿ ಅವನಿಗೆ ಹತ್ತಿರ ಬಂದಮೇಲೆ ಅದು ಕಂಡಿದ್ದು ಲಾರಿ ಬರ್ತಾ ಇದೆ ಅಂತೇಳಿ. ಸಡನ್ ಅವನು ಸ್ಪೀಡ್ ಜಾಸ್ತಿ ಇರೋದನ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಆ ಲಾರಿ ಹೊಡೆದು ಲೆಫ್ಟಲ್ಲಿ ಬರ್ತಾ ಇರೋ ನನ್ನ ಕಾರಿಗೆ ಟಚ್ ಆಯಿತು. ನನ್ನ ಕಾರ್ ಬಂದು ಬಿಡ್ಚು ಫ್ಲೈಓವರ್ ಮೇಲೆ ಡಿವೈಡರ್ ಇದೆಯಲ್ಲ, ಅದ್ರ ಮೇಲೆ ಹೋಗಿ ಅರ್ಧ ಗಾಡಿ ನಿಂತ್ಕೋತು. ಆಮೇಲೆ ಅದು ಬಿಟ್ಟರೆ ಸ್ವಲ್ಪ ಈ BBMP lorry driver death ಆಗಿದ್ದಾರೆ. ಅದು ಬಿಟ್ಟರೆ ಇವರು ಯಾರು ಈ ಟಿಂಬರ್ ಲಾರಿ ಗಾಡಿ ಇತ್ತಲ್ಲ, ಅವರು ಸ್ವಲ್ಪ ಮೂಗೇಟಾಗಿದೆ. ಬಟ್ ನಾವು ಏರ್ಪೋರ್ಟಿಂದ ಬರ್ತೀವಿ ಸರ್.
ನೀವು ಎಲ್ಲಿಂದ ಬರ್ತಾ ಇದ್ದಿದ್ದು? ಏರ್ಪೋರ್ಟಿಂದ. ಎಷ್ಟು ಜನ ಇದ್ದರು ಪ್ಯಾಸೆಂಜರು?
2 ಮಕ್ಕಳು, ಗಂಡ ಹೆಂಡ್ತಿದ್ರು ಸರ್.
ಗಂಡ ಹೆಂಡತಿ. ಈಗ ಅವರಲ್ಲಿ ಯಾರು ಗಾಯಗಳಾಗಿದೆಯಾ?
ಏನೂ ಆಗಿಲ್ಲ ಸರ್, ನನಗೂ ಕಸ್ಟಮರ್ಗೂ ಏನೂ ಆಗಿಲ್ಲ, ಎಲ್ಲ ಅವ್ರು ಆರಾಮಾಗಿದ್ದಾರೆ, ಅವ್ರಿಗೂ ಏನಾಗಿಲ್ಲ ಸರ್.
ಹಾಂ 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 ಓಕೆ, ನಿಮ್ಮ ಹೆಸರು?
ಸುನಿಲ್ ಅಂತ ಸರ್.
ಅವು ಏನು ಯಾರಿಂದ ಪ್ರಾಬ್ಲಮ್ ಆಗಿರೋದು ಅಂದರೆ ಕಸದ ಲಾರಿ ಅವ್ರು ಸರಿಯಾಗಿ ಅಲ್ಲಿ ಇದು ಮಾಡಿಲ್ಲ.
ಹಾಂ ಸರ್, ಅದು ರೈಟ್ ಸೈಡ್ ಫುಲ್ ರೈಟಲ್ಲಿ ಸ್ಟಾಪ್ ಮಾಡಿರೋದ್ರಿಂದ ಈ ಲಾರಿ ಅವನಿಗೆ ಗೊತ್ತಾಗಿಲ್ಲ ಸರ್. ಅವ್ರು ಬಂದು ಅದು ಹತ್ರ ಬಂದಾಗ ಕಾಣಿಸಿದೆ ಲಾರಿ, ಆವಾಗ ಅವ್ರಿಗೆ ಕಂಟ್ರೋಲ್ ಸಿಕ್ಕಿಲ್ಲ, ಆವಾಗ ಆ ಲಾರಿ ಹೊಡೆದಿರೋದು ಸರ್. ದಾರಿಲಿ ಬರ್ತಾ ಇರ್ಬೇಕಾದ್ರೆ ಸರ್, ರೈಟ್ ಸೈಡಲ್ಲಿ BBMP lorry off road ಆಗಿತ್ತು. ಅದನ್ನ ಡ್ರೈವರ್ ಏನೋ ಕೆಳಗಡೆ ಮಲ್ಕೊಂಡು ರಿಪೇರಿ ಮಾಡ್ತಾಯಿದ್ದ, ಅವ್ರದ್ದು ಯಾವುದು ರಿಫ್ಲೆಕ್ಟರ್ ಏನೂ ಇರಲಿಲ್ಲ. ಸೊ ಅದಕ್ಕಾಗಿ ಕಲ್ಲು ಹೇರ್ಕೊ ಬರ್ತಾಯಿದ್ದು ಲಾರಿ, ಟಿಂಬರ್ ಕಲ್ಲು ಬರ್ತದಲ್ಲ, ಅದು ಹೇರ್ಕೊ ಬರ್ತಿರೋ ಲಾರಿ ಅವನಿಗೆ ಹತ್ತಿರ ಬಂದಮೇಲೆ ಅದು ಕಂಡಿದ್ದು ಲಾರಿ ಬರ್ತಾ ಇದೆ ಅಂತೇಳಿ. ಸಡನ್ ಅವನು ಸ್ಪೀಡ್ ಜಾಸ್ತಿ ಇರೋದನ್ನ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಆ ಲಾರಿ ಹೊಡೆದು ಲೆಫ್ಟಲ್ಲಿ ಬರ್ತಾ ಇರೋ ನನ್ನ ಕಾರಿಗೆ ಟಚ್ ಆಯಿತು. ನನ್ನ ಕಾರ್ ಬಂದು ಬಿಡ್ಚು ಫ್ಲೈಓವರ್ ಮೇಲೆ ಡಿವೈಡರ್ ಇದೆಯಲ್ಲ, ಅದ್ರ ಮೇಲೆ ಹೋಗಿ ಅರ್ಧ ಗಾಡಿ ನಿಂತ್ಕೋತು. ಆಮೇಲೆ ಅದು ಬಿಟ್ಟರೆ ಸ್ವಲ್ಪ ಈ BBMP lorry driver death ಆಗಿದ್ದಾರೆ. ಅದು ಬಿಟ್ಟರೆ ಇವರು ಯಾರು ಈ ಟಿಂಬರ್ ಲಾರಿ ಗಾಡಿ ಇತ್ತಲ್ಲ, ಅವರು ಸ್ವಲ್ಪ ಮೂಗೇಟಾಗಿದೆ. ಬಟ್ ನಾವು ಏರ್ಪೋರ್ಟಿಂದ ಬರ್ತೀವಿ ಸರ್.
ನೀವು ಎಲ್ಲಿಂದ ಬರ್ತಾ ಇದ್ದಿದ್ದು? ಏರ್ಪೋರ್ಟಿಂದ. ಎಷ್ಟು ಜನ ಇದ್ದರು ಪ್ಯಾಸೆಂಜರು?
2 ಮಕ್ಕಳು, ಗಂಡ ಹೆಂಡ್ತಿದ್ರು ಸರ್.
ಗಂಡ ಹೆಂಡತಿ. ಈಗ ಅವರಲ್ಲಿ ಯಾರು ಗಾಯಗಳಾಗಿದೆಯಾ?
ಏನೂ ಆಗಿಲ್ಲ ಸರ್, ನನಗೂ ಕಸ್ಟಮರ್ಗೂ ಏನೂ ಆಗಿಲ್ಲ, ಎಲ್ಲ ಅವ್ರು ಆರಾಮಾಗಿದ್ದಾರೆ, ಅವ್ರಿಗೂ ಏನಾಗಿಲ್ಲ ಸರ್.
ಹಾಂ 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 ಓಕೆ, ನಿಮ್ಮ ಹೆಸರು?
ಸುನಿಲ್ ಅಂತ ಸರ್.
ಅವು ಏನು ಯಾರಿಂದ ಪ್ರಾಬ್ಲಮ್ ಆಗಿರೋದು ಅಂದರೆ ಕಸದ ಲಾರಿ ಅವ್ರು ಸರಿಯಾಗಿ ಅಲ್ಲಿ ಇದು ಮಾಡಿಲ್ಲ.
ಹಾಂ ಸರ್, ಅದು ರೈಟ್ ಸೈಡ್ ಫುಲ್ ರೈಟಲ್ಲಿ ಸ್ಟಾಪ್ ಮಾಡಿರೋದ್ರಿಂದ ಈ ಲಾರಿ ಅವನಿಗೆ ಗೊತ್ತಾಗಿಲ್ಲ ಸರ್. ಅವ್ರು ಬಂದು ಅದು ಹತ್ರ ಬಂದಾಗ ಕಾಣಿಸಿದೆ ಲಾರಿ, ಆವಾಗ ಅವ್ರಿಗೆ ಕಂಟ್ರೋಲ್ ಸಿಕ್ಕಿಲ್ಲ, ಆವಾಗ ಆ ಲಾರಿ ಹೊಡೆದಿರೋದು ಸರ್.
அங்கிருந்து எல்லாம் பின்ன ஆகாது. தெரிஞ்சு இன்னொரு 3 ஹவர் ஆகும்.
ಇಷ್ಟೇ ಮನುಷ್ಯ ಜೀವನ ಎಲ್ಲ ರೀತಿ ಒಬ್ಬರಿಗೆ ಹೆಲ್ಪ್ ಮಾಡೋಕೈತೆ, ಇಷ್ಟೇ ಉದಾಹರಣೆ.
ಅಯ್ಯೋ, ಜಸ್ಟ್ ಮಿಸ್ಸು ಅಣ್ಣ. ಕೆಳಗಡೆ ಏನಾಗಿಲ್ವಾ? ಕೆಳಗಡೆ ಏನಾಗಿಲ್ವಾ? ಕೆಳಗಡೆ ಕುಚ್ ನೀವು?
नहीं, कुछ नहीं हुआ। जो है ये गाड़ी है।
ಕೆಳಗಡೆ ಏನಾಗಿಲ್ವಾ? ಡ್ರೈವರ್ ಇಲ್ಲ, ಡ್ರೈವರ್ ಇಲ್ಲ ಅವರು.
ಎಲ್ಲ ಡ್ರೈವರ್ನೇ ಕೇಳ್ತಿರಲ್ಲ ಅಣ್ಣ ಇಲ್ಲಿ.
ಹಾಂ ಪಾಪ, ಯಾರು ನೀವಾ? ಬಿಡ, ಹುಷಾರಾಗಿದ್ದಲ್ಲ ಬಿಡ, ಸಾಕು. ನೀನು ನೀನಾ ಡ್ರೈವರು?
ಹ್ಞೂ ಅಣ್ಣ.